ಶ್ರೀ ಕೋಲಾರ್ ಕಚ್ಚಾ ಕಡವ ಪಾಟೀದರ್ ಲಕ್ಷ್ಮೀನಾರಾಯಣ ಸನಾತನ ಸಮಾಜದ ವತಿಯಿಂದ ವರ್ಷದ ನವರಾತ್ರಿ ಹಬ್ಬ ಆಚರಣೆ. ಶ್ರೀ ಕೋಲಾರ್ ಕಚ್ಚಾ ಕಡವ ಪಾಟೀದರ್ ಲಕ್ಷ್ಮೀನಾರಾಯಣ ಸನಾತನ ಸಮಾಜದ ವತಿಯಿಂದ ಸುಮಾರು ನಲವತ್ತು ವರ್ಷಗಳಿಂದ ನವರಾತ್ರಿ ಹಬ್ಬವನ್ನ ಮಾ ಆಸಾಪುರ ಸಾಮಿಲ್ನ ಅಧ್ಯಕ್ಷರಾದ ಡಿಕೆ ಪಾಟೀಲ್ ನೇತೃತ್ವದಲ್ಲಿ ನವರಾತ್ರಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಇಂದು ಪ್ರಯುಕ್ತ ಮಾ ಅಂಬಾದೇವಿಯ ಪೂಜಾ ಕಾರ್ಯಕ್ರಮಗಳು ಶ್ರದ್ಧಾ ಭಕ್ತಿಯಿಂದ ಆಚರಿಸಿ ಗುಜರಾತ್ ಸಂಪ್ರದಾಯದಂತೆ ಕಾಲಟ್ಟ ದಾಂಡಿಯ ನೃತ್ಯಗಳನ್ನ ಮಾಡಿ ಶ್ರದ್ಧಾ ಭಕ್ತಿಗಳಿಂದ ದೇವರ ಕೃಪೆಗೆ ಪಾತ್ರರಾಗುತ್ತೇವೆ. ಜಿಲ್ಲೆಯ ವಿವಿಧ ಕಡೆಗಳಿಂದ ನವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ಸ್ನೇಹಿತರು ಮತ್ತು ನಮ್ಮ ವಂಶಸ್ಥರು ಒಂಬತ್ತು ದಿನಗಳ ಕಾಲ ಮಾ ಅಂಬಾದೇವಿಗೆ ವಿವಿಧ ಬಗೆಯ ಅಲಂಕಾರ, ಪೂಜಾ ವಿಧಿವಿಧಾನಗಳ ಮಹಾಮಂಗಳಾರತಿ, ವಿಶೇಷ ಬಗೆಯ ಸಿಹಿ ಪ್ರಸಾದ ದೇವರಿಗೆ ಅರ್ಪಿಸುವ ಮೂಲಕ ನವರಾತ್ರಿ ಹಬ್ಬ ಆಚರಿಸಿ ದೇವಿಯ ಕೃಪೆಗೆ ಪಾತ್ರರಾಗುತ್ತೇವೆ ಎಂದು ಎಂದು ಮಾ ಅಸಪುರ ಮಾಲೀಕರಾದ ಡಿ ಕಿಶೋರ್ ಕುಮಾರ್ ಅವರು ತಿಳಿಸಿದರು. ಈ ಪೂಜಾ ಕಾರ್ಯಕ್ರಮದಲ್ಲಿ ಸನಾತನ್ ಸಮಾಜದ ಉಪಾಧ್ಯಕ್ಷ ಕಾಂತಿಲಾಲ್ ಪಟೇಲ್, ಕಾರ್ಯದರ್ಶಿ ಜೀವರಾಜ್ ಪಟೇಲ್ ಹಾಗೂ ಬಾಬುಲಾಲ್, ಡಿ ಕಿಶೋರ್ ಕುಮಾರ್, ಶಂಕರ್ ಪಟೇಲ್ ಮತ್ತು ಇನ್ನು ಅನೇಕ ಹಿತೈಷಿಗಳು ಪಾಲ್ಗೊಂಡಿದ್ದರು.
ખપશે ઘરા પાછું.
ભાઈ, ખાલી આ જવારા ને માટી જાય, નીચેનું પાછું આવ્યું ખપે ભાઈ.
તો આ એમ જ મામા, નીચે પાછું આવી ખપે.
આ એમાં જ ભાઈ, અહીંયા તું નાખી દે કે એ અહીંયા જ નાખી દે.
મામા હનુમો
હા, બસ.
મામા હનુમો પાણી ખપે ગંગાજળ.
કલસીઓ આર્યો.
ગુગરી ગુગરી
ભરી દીધું ભાઈ.
મામા, આ ગુગરી ઉડાડી દે કેરા.
ક્યાં ઉડાડવી છે?
આમાં જ આવે જલ આવ્યું. હા હા મામા, નાખો.
જય માતાજી, જય માતાજી, જય માતાજી.
આમાં નાખી દઉં.
રામભાઈ.
ಎಲ್ಲರಿಗೂ ನಮಸ್ಕಾರ. ನಾವು ನವ ನವರಾತ್ರಿಯನ್ನು ಎಲ್ಲ ಇವತ್ತು ಹತ್ತನೇ ದಿವಸ. ಎಲ್ಲರೂ ಗರ್ಭ ಅವ್ರ ಮನೆಯಿಂದ ಎತ್ಕೊಂಬಂದು ಎಲ್ಲರೂ ದೇವರು ದುರ್ಗಾದೇವಿಯ ಮುಂದೆ ಇಕ್ಕಿ ಪೂಜೆ ಮಾಡಿ ರಾತ್ರಿ ಟೈಮ್ ಪ್ರಕಾರ ನೀರಲ್ಲಿ ಹಾಕ್ ವಿಸ್- ವಿಸರ್ಜನೆ ಮಾಡ್ತೀವಿ. ಒಂಬತ್ತು ದಿವಸ ನಾವು ಆಡಿ ಲಾಸ್ಟ್ ದಿವಸ ಗರ್ಭೆ ತಗೊಂಡು ವಿಸರ್ಜನೆ ಮಾಡ್ತೀವಿ. ಒಂಬತ್ತು ದಿವಸ ಅಂದರೆ ನವರಾತ್ರಿ, ನಾವು ನವರಾತ್ರಿ ಅಂದರೆ ನೈನ್ ಡೇಸು. ನಾವು ಅದಕ್ಕೆ ನೈನ್ ಡೇಸ್ ಗರ್ಭ ಆಡ್ತೀವಿ. ಎಲ್ಲರ ಜೊತೆ ಸೇರಿ ಪೂಜೆ ಮಾಡಿ, ಊಟ ಮಾಡಿ, ಕೋಲಾಟ ಆಡಿ. ನಮ್ಮ ಮೇನ್ ಕಲ್ಚರ್ ಅಂದರೆ ಕೋಲಾಟ ಗುಜರಾತಿಯವರು. ಸೊ ಕೋಲಾಟ ಆಡಿ, ಎಲ್ಲ ಮಾಡಿ, ಆಮೇಲೆ ದೇವ್ರ ಪೂಜೆ ಮಾಡಿ ಒಂಬತ್ತು ದಿವಸ ಡೈಲಿ ಇದೇ ಕಂಟಿನ್ಯೂ ಮಾಡ್ತೀವಿ. ಈ ಪರಂಪರಾ ಅಂದು ಫಾರ್ಟಿ ಫೋರ್ ಇಯರ್ಸಿಂದ ನಡೀತಾ ಇದೆ. ನಮ್ಮ ದೊಡ್ಡವರು ಇಂದ ಸೇರಿ ಅವ್ರು ನೋಡಿ ನೋಡಿ ಹಿಂದೆ ಅದೇ ಮಾಡ್ಕೊಂಡ್ ಬರ್ತಾರೆ ಎಲ್ಲರೂ. हम ಬಂಗಾರಪೇಟ್ आशापुरा सामिल से बात कर रहे हैं। ये नवरात्रि हम नौ दिन सेलिब्रेट करते हैं। नवरात्रि आषाढ़ मास में आते हैं। नवरात्रि का मतलब नाइन डेज, मतलब हम नाइन दिन सब साथ में मिलके डांडिया खेल के, माता जी की आरती करके, खा सब लोग साथ में मिलके खाना खा के आरती करके रोज नौ दिन हम आ, माता जी की पूजा करते हैं। और जो श्रद्धालु उपवास रखता है उपवास रखते हैं उनको तो बहुत फल मिलता है। माता जी का शक्ति है इसमें हम सब में कि हम यही नौ दिन करके आ रहे हैं।
ಬಂಗಾರಪೇಟೆಯ ಸಮಸ್ತ ನಾಗರಿಕರಿಗೆ ಕೋಲಾರ ಕಚ್ ಕಡವ ಸಮಾಜದ ವತಿಯಿಂದ ಹಾಗೂ ನಮ್ಮೆಲ್ಲರ ವತಿಯಿಂದ ನಿಮಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಏನಪ್ಪ ಈ ಒಂದು ವಿಶೇಷ ಅಂತ ಹೇಳಿದ್ರೆ, ಕಳೆದ ನಲವತ್ನಾಲ್ಕು ವರ್ಷದಿಂದ ಈ ಒಂದು ಜಾಗದಲ್ಲಿ ಇಡೀ ಕೋಲಾರ ಜಿಲ್ಲೆಯಲ್ಲಿರುವಂಥ ಎಲ್ಲ ಕಚ್ ಕಡವ ಮತ್ತು ಪಾಟಿದಾರ್ ಸಮಾಜದಿಂದ ಎಲ್ಲ ಒಡ್ಗು ಒಗ್ಗಟ್ಟಾಗಿ ಸೇರಿ ಈ ನವರಾತ್ರಿ ಹಬ್ಬವನ್ನು ಒಂಬತ್ತು ದಿನ ಆಚರಣೆ ಮಾಡ್ತಾರೆ. ಇವ್ರು ಮಾತ್ರ ಅಲ್ಲ, ಬಂಗಾರಪೇಟೆ ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತರನ್ನ ಎಲ್ಲ ಭೇದ ಭಾವ ಇಲ್ದಿರದೆ ಈ ಒಂದು ಹಬ್ಬವನ್ನು ಆಚರಿಸ್ತೀವಿ. ಪ್ರಕೃತಿ ದೇವತೆಯ ಒಂದು ಕಾಲ ಬದಲಾವಣೆ ಆದಾಗ ನವರಾತ್ರಿ ಹಬ್ಬವನ್ನು ಮಾಡೋದು ಒಂದು ನಮ್ಮ ಹಿಂದೂ ಸಂಸ್ಕೃತ ಪದ್ಧತಿ ಆಗಿದೆ. ದುರ್ಗಾಂಬ ಹಾಗೂ ಈ ಒಂದು ನವರಾತ್ರಿ ಹಬ್ಬದ ದಿನ ನಾವು ಒಂದು ದೇವಸ್ ದೇವರನ್ನು ಪೂಜಿಸೋದು ಒಂದು ನಮ್ಮ ಪದ್ಧತಿಯಾಗಿದೆ. ಅದನ್ನೆಲ್ಲನೂ ಚೆನ್ನಾಗಿ ಪಾಲಿಸ್ತಾ ಇದ್ದೀವಿ. ಎಲ್ರಿಗೂ ದೇವರು ಆಶೀರ್ವಾದ ಕೊಡಲಿ, ಒಳ್ಳೆ ಆರೋಗ್ಯ ಕೊಡಲಿ, ಒಳ್ಳೆ ಆಯುಸ್ ಕೊಡಲಿ, ಈ ಊರಲ್ಲಿ ಒಳ್ಳೆ ಮಳೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ರೈತರಿಗಾಗಿ, ಬಡವರಿಗಾಗಿ ಹಾಗೂ ನಮ್ಮ ದೇಶವನ್ನು ಆಳುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಈ ಒಂದು ನವರಾತ್ರಿ ಹಬ್ಬವನ್ನು ನಾವು ಸಮರ್ಪಣೆ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.